ಫ್ರೆಂಡ್ಸ್, ಇವತ್ತು ಡೈರೆಕ್ಟಾಗಿ ವಿಷಯಕ್ಕೆ ಬರ್ತಾ ಇದ್ದೀನಿ. ಸೊ ಬಿಗ್ ಬಾಸ್ ಮನೇಲಿ ಗಿಲ್ಲಿ ಕ್ಯಾಪ್ಟನ್ ಬೆಳಗಿನ ಪ್ರೋಮೋ ನೋಡಿರ್ತೀರ. ಸೊ ಯಾವ ಥರ ಪ್ರೊಸೀಜರ್ ಆಗಿದೆ ಅಂತ ಕಂಪ್ಲೀಟಾಗಿ ಪ್ರೋಮೋ ರಿವೀಲ್ ಕೊಡ್ತಾ ಇದ್ದೀನಿ. ಸೊ ಸೂರಜ್ ಮತ್ತು ರಘು ಮಾತಾಡಿರ್ತಾರೆ, ಗಿಲ್ಲಿ ಟಾಸ್ಕಲ್ಲಿ ಆಡಿಬಿಟ್ಟು ಇನ್ನಾಗ್ಲಿಕ್ಕೆ ಸಾಧ್ಯ ಇಲ್ಲ, ಕ್ಯಾಪ್ಟನ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಬಿಗ್ ಬಾಸ್ ಒಳ್ಳೆ ಪ್ಲ್ಯಾನ್ ಮಾಡಿದ್ದಾರೆ, ಫ್ಯಾಮಿಲಿ ಮೆಂಬರ್ಸಿಂದ ಸೆಲೆಕ್ಟ್ ಮಾಡಿದ್ದಾರೆ ಅಂತ. ಸೊ ಅಲ್ಲಿ ನಮಗೂ ಸ್ವಲ್ಪ ಯಾಕೆ ಈ ಥರ ಒಂದು ಅಪವಾದ, ಅವನಿಗೆ ಸ್ಟ್ಯಾಮಿನಾ ಇದೆ, ಗಿಲ್ಲಿಗೆ ಆ್ಯಕ್ಚುಲಿ ಗೇಮ್ ಅಂದರೆ ಸ್ಟ್ಯಾಮಿನಾ ಇದೆ. ಸೊ ಎರಡು ಮೂರಲ್ಲಿ ಪ್ರೂವ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಬಿಗ್ ಬಾಸ್ ಅವ್ರು ಹೇಳ್ತಾರೆ, ಡೈರೆಕ್ಟಾಗಿ ಇಬ್ಬರು ಕ್ವಾಲಿಫೈ ಆಗಿದ್ದೀರಾ, ಸೊ ಇಬ್ಬರಿಗೂ ಒಂದು ಗೇಮ್ ಕೊಡ್ತಾರೆ. ಒಂದು ಬಾಲನ್ನ ಒಂದು ಕೈಯಲ್ಲಿ ಬಲೂನ್ನ ನೆಲಕ್ಕೆ ಬೀಳದೇ ಇದ್ದ ಹಾಗೆ ನೋಡ್ಕೊಳ್ಬೇಕು. ಹಾಗೆ ಇನ್ನೊಂದು ಕೈಯಲ್ಲಿ ಕೆಳಗಡೆ ಬಿದ್ದಿರುವ ಬಾಲ್ಗಳನ್ನ ಬಾಸ್ಕೆಟ್ಗೆ ಹಾಕಬೇಕು. ಅಕಸ್ಮಾತ್ ಬಲೂನ್ ಏನಾದರೂ ಕೆಳಗೆ ಬಿತ್ತು ಅಂತ ಹೇಳಿದ್ರೆ, ಸೊ ಬಾಸ್ಕೆಟಲ್ಲಿ ಹಾಕಿರುವ ಬಾಲ್ಗಳನ್ನ ಮತ್ತೆ ನೆಲಕ್ಕೆ ಹಾಕಿ ಮತ್ತೆ ಹೊಸದಾಗಿಂದ ಮಾಡಬೇಕು ಅಂತೇಳಿ. ಇದರಲ್ಲಿ ಫಸ್ಟು ಲೀಡಲ್ಲಿ ಇದ್ದಿದ್ದು ಅಶ್ವಿನಿನೇ, ನಿನ್ನೆ ಲೈವಲ್ಲಿ ನೋಡಿದ ಪ್ರಕಾರ. ಸೊ ಅವ್ರದ್ದು ಒಂದು ಸಲ ಬಲೂನ್ ಕೆಳಗೆ ಬಿದ್ದ ಮೇಲೆ ಸೊ ಲೀಡಿಗೆ ಗಿಲ್ಲಿಯವ್ರು ಬರ್ತಾರೆ, ಸ್ಪಂದನವ್ರು ಹೇಳ್ತಿರ್ತಾರೆ, ಸೊ ಅವ್ರದ್ದು ಬಿದ್ದೋಯ್ತು, ನೀನೇ ಲೀಡಲ್ಲಿದೆಯಾ, ಮಾಡು ಮಾಡು ಅಂತೇಳಿ. ಸೊ ಫೈನಲಿ ಅವರೇ ಕ್ಯಾಪ್ಟನ್ ಆಗ್ತಾರೆ ಗಿಲ್ಲಿ ಅವರು. ಗಿಲ್ಲಿ ಕ್ಯಾಪ್ಟನ್ ಆಗಿದ್ದು ರಘುಗೂ ಒಂಥರ ಖುಷಿ ಆಗುತ್ತೆ, ಹಗ್ ಮಾಡ್ತಾರೆ. ಸೊ ಎಲ್ಲರಿಗೂ ಒಂದೊಂದು ಇರುತ್ತಲ್ಲ, ಆಟ ಆಡೇ ಆಗಬೇಕು ಅಂತೇಳಿ. ಸೊ ಆ ಖುಷಿ ಮುಖದಲ್ಲಿ ಕಾಣ್ತಾ ಇತ್ತು. ಇನ್ನು ಗಿಲ್ಲಿ ಗೆಟಪ್ ನೋಡಬೇಕಿತ್ತು ಈ ವೀಕಲ್ಲಿ. ಈ ಶರ್ಟ್ ಬಂದು ರಘು ಕೊಟ್ಟಿದ್ದು ಅನ್ಸುತ್ತೆ, ರಘು ಫ್ಯಾಮಿಲಿಯವ್ರ ಕಡೆಯವ್ರು ಬಂದು ಕೊಟ್ಟಿದ್ದು ಅನ್ಸುತ್ತೆ. ಸೊ ಚೆನ್ನಾಗಿದೆ, ಒಳ್ಳೆ ರೌಡಿ ಲುಕ್ಕಲ್ಲಿ ಬಂದಿದ್ದಾರೆ. ಸೊ ಕುಂಕುಮ ಎಲ್ಲ ಇಟ್ಟಿದ್ದು ಅಶ್ವಿನಿನೇ, ಅಶ್ವಿನಿ ಗೌಡ ಅವರು. ಹಾಗೆ ಮನೆಗೆ ಅಥವಾ ಕ್ಯಾಪ್ಟನ್ ರೂಮಿಗೆ ಎಂಟ್ರಿ ಮಾಡೋಕ್ಕೆ ಎಲ್ಲರೂ ಬರಬೇಕಾದ್ರೆ ಸೊ ಮೈಕ್ ಹಾಕ್ಕೊಂಡಿರಲ್ಲ, ಆವಾಗ ಆಲ್ರೆಡಿ ಬಿಗ್ ಬಾಸ್ ಹೇಳ್ತಾರೆ ಗಿಲ್ಲಿ ಅವರು ಸರಿಯಾಗಿ ಮೈಕ್ ತರಿಸಿ ಅಂತ. ಏನು ಮುಂದಿನ ಸಂಚಿಕೆಯಲ್ಲಿ ಕ್ಯಾಪ್ಟನನ್ನು ಹೇಗೆ ನಿಭಾಯಿಸ್ತಾರೆ ಅಂತ ನೋಡಬೇಕು. ಆ್ಯಕ್ಚುಲಿ ಇವತ್ತಿನ ಪ್ರೋಮೋ ಮಸ್ತಾಗಿತ್ತು. ಇವತ್ತಿನ ಪ್ರೋಮೋದ ರಿವ್ಯೂ ಈ ಥರ ಇರುತ್ತೆ. Thanks for watching.